ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮ ಮುಂದೆ ಬಹಳ ಪವಿತ್ರವಾದ, ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಹಬ್ಬವಾದ ವರಮಹಾಲಕ್ಷ್ಮಿ ಹಬ್ಬದ ಕುರಿತು ಮಾತನಾಡುತ್ತಿದ್ದೇನೆ. ವರಮಹಾಲಕ್ಷ್ಮಿ ಹಬ್ಬವು ವಿಶೇಷವಾಗಿ ಮದುವೆಯಾದ ಹೆಂಗಸರು ಆಚರಿಸುವ ಹಬ್ಬ. ಇದು ಆಷಾಢ ಮಾಸದ ಶುಕ್ರವಾರದಂದು, ವಿಶೇಷವಾಗಿ ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ ಒಂದರಲ್ಲಿ ಬರುತ್ತದೆ. ಈ ದಿನ ಲಕ್ಷ್ಮೀ ದೇವಿಯನ್ನು ಮನೆಯಿಂದ ಪೂಜಿಸುತ್ತಾರೆ. ಇವಳು ಐಶ್ವರ್ಯ, ಸಂಪ್ರದಾಯ, ಧರ್ಮ, ಸಂಪತ್ತು ಮತ್ತು ಸಂತೋಷವನ್ನು ನೀಡುವ ದೇವಿ ಎಂಬ ನಂಬಿಕೆಯಿದೆ. ಈ ಹಬ್ಬದ ಹಿಂದಿರುವ ಮಹತ್ವವು ಬಹಳ ಆಳವಾದದು. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯು ಎಲ್ಲ ಪ್ರಕಾರದ ಐಶ್ವರ್ಯದ ಪ್ರತೀಕವಾಗಿದ್ದಾಳೆ. ವರಮಹಾಲಕ್ಷ್ಮಿಯ ಹಬ್ಬವು ಆಸ್ತಿ, ಆಯುಷ್ಯ, ಸುಖ, ಸಂತಾನ, ಸಂಬಳ, ವಿಜಯ, ಶಾಂತಿ ಮತ್ತು ಧೈರ್ಯ ಈ ಎಂಟು ಲಕ್ಷ್ಮಿಗಳ ಆಶೀರ್ವಾದಕ್ಕಾಗಿ ಮಾಡಲಾಗುವ ಹಬ್ಬ. ದಾಸವಾಳ ಹಬ್ಬದ ಪೂಜೆ ಮತ್ತು ಆಚರಣೆ. ಈ ದಿನ ಮುಂಜಾನೆ ಎದ್ದು ಮನೆ ಶುದ್ಧಿ ಮಾಡುತ್ತಾರೆ. ನಂತರ ಗಂಧ, ಪುಷ್ಪ, ಕಂಕಣ, ಹೂವಿನ ಮಾಲೆ, ಶೃಂಗಾರ ವಸ್ತುಗಳು ಇತ್ಯಾದಿಗಳನ್ನು ಬಳಸಿ ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡಲಾಗುತ್ತದೆ. ದೇವಿಯನ್ನು ಕಳಶ ರೂಪದಲ್ಲಿ ಅಲಂಕರಿಸುತ್ತಾರೆ. ನಂತರ ದೇವಿಗೆ ವಿಶೇಷ ನಿವೇದ್ಯ, ಪರಮಾನ್ನ ಪಾಯಸ, ಅನ್ನ, ಹಣ್ಣು, ನೈವೇದ್ಯ ಇಡಲಾಗುತ್ತದೆ. ಈ ದಿನ ಹೆಂಗಸರು ಹೂವಿನ ಕಂಗಣವನ್ನು ತೊಟ್ಟು ತಮ್ಮ ಪತಿಗಳಿಗೆ ದೀರ್ಘಾಯುಸ್ಸು ಬೇಕೆಂದು ಪ್ರಾರ್ಥಿಸುತ್ತಾರೆ. ವ್ರತ ದ ರೂಪದಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಸಂಸ್ಕೃತಿಯ ಆಶಯ. ಈ ಹಬ್ಬವು ಕೇವಲ ಒಂದು ಆಚರಣೆಯಲ್ಲ. ಇದು ನಮ್ಮ ಕುಟುಂಬ, ಸಂಸ್ಕೃತಿ ಮತ್ತು ನಂಬಿಕೆಗೆ ಜೀವ ನೀಡುವ ಹಬ್ಬ. ಹೆಂಗಸರು ಮನೆಯ ದೇವಿಯಾಗಿರುವಂತಹ ಸಂದರ್ಭದಲ್ಲಿ ದೇವಿಯ ಆರಾಧನೆಯ ಮೂಲಕ ಮನೆಯಲ್ಲಿರುವ ಶಕ್ತಿ ಮತ್ತಷ್ಟು ಬೆಳೆಯುತ್ತದೆ ಎಂಬ ನಂಬಿಕೆಯಿದೆ. ಇದು ನಮ್ಮ ಸಂಸ್ಕೃತಿಯ ಶಕ್ತಿ, ಮಹಿಳೆಯರ ಗೌರವ ಮತ್ತು ಆಧ್ಯಾತ್ಮದ ಅರ್ಥವತ್ತಾದ ಪ್ರತೀಕವಾಗಿದೆ. ಈ ಹಬ್ಬದ ಮೂಲಕ ನಾವು ನಮ್ಮ ಮಕ್ಕಳಿಗೂ ಸಂಸ್ಕೃತಿಯನ್ನು ಪರಿಚಯಿಸುತ್ತೇವೆ. ಮಕ್ಕಳು ಈ ಆಚರಣೆಯ ಮೂಲಕ ತಂದೆ ತಾಯಿಗಳ ಶ್ರದ್ಧೆ, ಭಕ್ತಿ ಮತ್ತು ಮನೆಯ ಬಾಂಧವ್ಯವನ್ನು ನೋಡುವ ಅವಕಾಶ ಪಡೆಯುತ್ತಾರೆ. ಪೂಜೆಯ ವೈಶಿಷ್ಟ್ಯ. ಹೆಂಗಸರ ವ್ರತ ಆಚರಣೆ. ಧಾರ್ಮಿಕ ಸಂಕಲ್ಪ. ಹೆಂಗಸರು ತಮ್ಮ ಗೃಹಸ್ಥಾಶ್ರಮದ ಕರ್ಮವನ್ನೇ ದೇವಿಯ ತೇಜಸ್ಸು ಎಂದು ನಂಬಿ, ಲಕ್ಷ್ಮಿಯಂಥ ಶಕ್ತಿ ಶಾಶ್ವತವಾಗಿ ಇರಲೆಂದು ಈ ಪೂಜೆಯನ್ನು ತಾವು ಕೈಗೆತ್ತಿಕೊಳ್ಳುತ್ತಾರೆ. ಮುತ್ತೈದೆಯರು ಮಾತ್ರವಲ್ಲ, ಎಲ್ಲಾ ಹೆಂಗಸರು. ಈ ಹಬ್ಬವನ್ನು ಮದುವೆಯಾದವರು ಮಾತ್ರವಲ್ಲದೆ ಕೆಲವೊಮ್ಮೆ ಕಾನ್ಯೆಯರು ಆಚರಿಸುತ್ತಾರೆ. ಇದು ಸ್ತ್ರೀ ಶಕ್ತಿಗೆ ಸಲ್ಲಿಸುವ ವಿಶೇಷ ಗೌರವ. ದೇವಿಗೆ ಅರ್ಪಿಸಲಾದ ಉಡುಗೊರೆಗಳು ಇತರ ಮಹಿಳೆಯರಿಗೂ ನೀಡಲಾಗುತ್ತದೆ. ಕಂಗಣ ಪೂಜೆ. ಹೆಂಗಸರು ಹೂವಿನ ಕಂಗಣವನ್ನು ತಯಾರಿಸಿ ದೇವಿಗೆ ಸಮರ್ಪಿಸುತ್ತಾರೆ. ನಂತರ ಅದನ್ನು ತಾವೇ ಧರಿಸಿ, ತಮಗೆ ಸಂತೋಷ, ಸಮೃದ್ಧಿ, ಪತಿಯ ಆಯುಷ್ಯ ಹಾಗೂ ಕುಟುಂಬದ ಕಲ್ಯಾಣಕ್ಕಾಗಿ ಪ್ರಾರ್ಥಿಸುತ್ತಾರೆ. ಸೌಭಾಗ್ಯ ಕಂಕಣ ಧಾರಣೆ. ಪೂಜೆಯ ನಂತರ ದೇವಿಗೆ ಅರ್ಪಿಸಿದ ಕಂಕಣವನ್ನು ಕೈಗೆ ಕಟ್ಟಿಕೊಳ್ಳುತ್ತಾರೆ. ಇದನ್ನು ಧರಿಸಿದವರು ಶ್ರೀಮಂತಿಕೆ, ಶಾಂತಿ, ಆರೋಗ್ಯ ಪಡೆಯುತ್ತಾರೆ ಎಂಬ ನಂಬಿಕೆಯಿದೆ. ಪ್ರಾರ್ಥನೆ ಮಣಿಗಳು ಮಹತ್ವಪೂರ್ಣ ಮಂತ್ರಗಳು ಮತ್ತು ಶ್ಲೋಕಗಳು. ಲಕ್ಷ್ಮೀ ಸ್ತುತಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ. ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಳಶ ಪೂಜಾ ಮಂತ್ರ. ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಃ ಸಮಾಶ್ರಿತಃ. ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾಃ ಸ್ಮೃತಾಃ. ಧ್ಯಾನ ಶ್ಲೋಕ. ಆದಿತ್ಯ ವರ್ಣಾಂ ತಪಸೋ ಅಧಿಜಾತಾಂ ವೈಶ್ವಾನರಂ ಕರ್ಮಫಲೇಷು ಜುಷ್ಠಾಂ ದುರ್ಗಾಂ ದ ಏವ ಶರಣಮಹಂ.
ಮನೆ ಶುದ್ಧಿಗೊಳಿಸುವುದು. ಹಬ್ಬದ ಪೂರ್ವದ ದಿನ ಮನೆಯೊಳಗೆ ಶುದ್ಧತೆ ಇರಬೇಕು. ಮನೆಯ ಕಲಶ ಪೂಜೆ ನಡೆಯುವ ಸ್ಥಳವನ್ನು ಗಂಗಾಜಲ ಅಥವಾ ತುಳಸಿ ನೀರಿನಿಂದ ಶುದ್ಧಿಗೊಳಿಸುತ್ತಾರೆ. ಮನೆಯ ಅಂಗಳದಲ್ಲಿ ರಂಗೋಲಿ ಅಥವಾ ಮೊರಿಯ ಅಚ್ಚು ಹಾಕುತ್ತಾರೆ. ಶುದ್ಧ ಬಟ್ಟೆ ಧರಿಸಿ ಪೂಜೆಗೆ ಸಜ್ಜಾಗುತ್ತಾರೆ. ಸಂಕಲ್ಪ. ಪೂಜೆ ಪ್ರಾರಂಭಿಸುವ ಮೊದಲು ದೇವಿಯ ಸಮ್ಮುಖದಲ್ಲಿ ಕುಳಿತುಕೊಂಡು ಶುದ್ಧ ಮನಸ್ಸಿನಿಂದ ಸಂಕಲ್ಪ ಮಾಡುತ್ತಾರೆ. ಉದಾ: ಮಮ ಕುಟುಂಬಸ್ಯ ಐಶ್ವರ್ಯ, ಆರೋಗ್ಯ, ಆಧ್ಯಾತ್ಮಿಕ ಪ್ರಗತಾರ್ಥಂ ವರಮಹಾಲಕ್ಷ್ಮಿ ವ್ರತಂ ಕರಿಷ್ಯೆ. ಕಳಶ ಸ್ಥಾಪನೆ. ಕಳಶವನ್ನು ತಾಮ್ರ ಅಥವಾ ಬೆಳ್ಳಿನ ಪಾತ್ರೆಯಲ್ಲಿ ನೀರು ಹಾಕಿ, ಅದರ ಒಳಗೆ ಅಕ್ಷತೆ, ಬೆಳ್ಳುಳ್ಳಿ, ಎಳನೀರು, ಹಣ್ಣು ಇತ್ಯಾದಿಗಳನ್ನು ಇಡಲಾಗುತ್ತದೆ. ಮಾವಿನ ಎಲೆಗಳನ್ನು ನಾಲ್ಕು ಬದಿಗೆ ಇಟ್ಟು, ಮೇಲೆ ಒಣದ ತೋಳಿನ ಮೇಲೆ ದೇವಿಯ ಮುಖವಾಡ ಇಡಲಾಗುತ್ತದೆ. ಈ ಸ್ಥಾಪಿತ ರೂಪವೇ ಮಹಾಲಕ್ಷ್ಮಿಯ ಪ್ರತಿನಿಧಿಯಾಗುತ್ತದೆ. ಅಲಂಕಾರ. ದೇವಿಗೆ ಹೊಸ ಬಟ್ಟೆ ತೊಡಿಸಲಾಗುತ್ತದೆ. ಹೊನ್ನು, ನಾಣ್ಯಗಳು, ಹೂವಿನ ಮಾಲೆಗಳ ಮೂಲಕ ಅಲಂಕಾರ ಮಾಡುತ್ತಾರೆ. ದೇವಿಯ ಸುತ್ತಲೂ ಹೂವು, ಹಣ್ಣು, ಧೂಪ, ದೀಪ ಇಡಲಾಗುತ್ತದೆ. ಈ ಅಲಂಕಾರದಿಂದ ದೇವಿಗೆ ಮಂಗಲ ಸ್ವರೂಪ ತೋರಿಸಲಾಗುತ್ತದೆ. ದೇವಿಯ ಅಷ್ಟೋತ್ತರ ಶತನಾಮಾವಳಿ. ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಅಷ್ಟೋತ್ತರ ಶತನಾಮಾವಳಿ ಪಠಣ ಮಾಡುತ್ತಾರೆ. ಉದಾಹರಣೆಗೆ, ಓಂ ಪ್ರಸನ್ನಾಯೈ ನಮಃ, ಓಂ ಮಹಾಲಕ್ಷ್ಮ್ಯೈ ನಮಃ, ಓಂ ಸಮೃದ್ಧಾಯೈ ನಮಃ, ಓಂ ವಿಜಯಪ್ರದಾಯೈ ನಮಃ, ಓಂ ಶ್ರೀಯೈ ನಮಃ, ಓಂ ಸುಂದರ್ಯೈ ನಮಃ ಇತ್ಯಾದಿ. ಇದೇ ವೇಳೆ ದೇವಿಗೆ ಪ್ರತಿಯೊಂದು ನಾಮಕ್ಕಾಗಿ ಹೂವಿನ ಅರ್ಪಣೆ ನಡೆಯುತ್ತದೆ. 5. ನೈವೇದ್ಯ ಮತ್ತು ತಾಂಬೂಲ ಸಮರ್ಪಣೆ. ನಂತರ ದೇವಿಗೆ ತಯಾರಿಸಿದ ನೈವೇದ್ಯಗಳನ್ನು ಸಮರ್ಪಿಸುತ್ತಾರೆ. ಇದರಲ್ಲಿ ಹೆಸರುಬೇಳೆ ಪಾಯಸ, ಅಕ್ಕಿ, ಅವಲಕ್ಕಿ, ಜಗ್ಫಲ, ಬಾಳೆಹಣ್ಣು, ಸಿಹಿ ಕರಂಜಿ, ಚಕ್ಕುಲಿ, ಮದ್ದೂರು ವಡೆ ಇತ್ಯಾದಿ ಇರುತ್ತವೆ. ತಾಂಬೂಲದಲ್ಲಿ ಅರಿಶಿಣ, ಕುಂಕುಮ, ಬೇಟೆ ಎಲೆ, ಅಡಿಕೆ, ಬಾಳೆಹಣ್ಣು ಇಡಲಾಗುತ್ತದೆ. 6. ಮಂಗಳಾರತಿ ಮತ್ತು ಪ್ರಾರ್ಥನೆ. ಪೂಜೆಯ ಅಂತಿಮ ಹಂತದಲ್ಲಿ ದೇವಿಗೆ ದೀಪಾರಾಧನೆ ನೀಡಲಾಗುತ್ತದೆ. ಮಂಗಳಾರತಿ ಹಾಡುತ್ತಾ ತಾಯಿಗೆ ಮನ್ನಣೆ ಕೇಳಲಾಗುತ್ತದೆ. ಮಹಾಲಕ್ಷ್ಮಿ ಅಷ್ಟೋತ್ತರ ಶ್ಲೋಕಗಳು ಹಾಡಲಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬವು ಹಿಂದೂ ಸಂಸ್ಕೃತಿಯಲ್ಲಿ ಬಹಳ ಪ್ರಸಿದ್ಧವಾದ ಹಬ್ಬವಾಗಿದೆ. ವಿಶೇಷವಾಗಿ ಮದುವೆಯಾದ ಹೆಂಗಸರು ಈ ಹಬ್ಬವನ್ನು ಭಕ್ತಿಯಿಂದ ಆಚರಿಸುತ್ತಾರೆ. ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ ವಿಶೇಷವಾಗಿ ಆಯ್ದ ದಿನದಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ನಾಡಿನಾದ್ಯಂತ ವಿಭಿನ್ನ ಹೆಸರಿನಿಂದ ಹಬ್ಬ ಆಚರಿಸಲ್ಪಟ್ಟರೂ ಇದರ ಮೂಲ ತಾತ್ಪರ್ಯ ಒಂದೇ, ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುವುದು. ಇದು ವಾರಪರ್ಯಂತ ಆಚರಿಸಬೇಕಾದ ಹಬ್ಬವಲ್ಲ, ಆದರೆ ಅದರ ಹೆಸರು ವಾರಮಹಾಲಕ್ಷ್ಮಿ ಎಂಬುದರಿಂದ ಕೆಲವರು ತಪ್ಪಾಗಿ ಅರ್ಥೈಸಬಹುದು. ಇದರ ಅರ್ಥ ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ ಆಗುವ ಮಹಾಲಕ್ಷ್ಮಿಯ ವಿಶೇಷ ಪೂಜೆ. ಹಬ್ಬದ ಹಿಂದಿನ ಕಥೆ, ಪೌರಾಣಿಕ ಹಿನ್ನೆಲೆ. ಈ ಹಬ್ಬದ ಹಿಂದಿರುವ ಕಥೆ ಮಹಾಭಾರತ ಕಾಲದತ್ತ ಹೋಗುತ್ತದೆ. ಪೌರಾಣಿಕ ಕತೆ ಪ್ರಕಾರ, ಐತಿಹಾಸಿಕ ನಗರವಾದ ವಿಜಯಪುರದಲ್ಲಿ ಚರ್ಯಾ ಎಂಬ ಅತಿ ಧಾರ್ಮಿಕ ಹೆಂಗಸು ಇತ್ತು. ಅವಳ ಭಕ್ತಿಯನ್ನು ಕಂಡ ಮಹಾಲಕ್ಷ್ಮಿ ಅವಳ ಕನಸಿನಲ್ಲಿ ಬಂದು ಈ ಹಬ್ಬದ ಆಚರಣೆ ಮಾಡುವಂತೆ ಹೇಳಿದರು. ದೇವಿಯ ಆಜ್ಞೆ ಅನುಸಾರ ಅವಳು ಈ ವ್ರತವನ್ನು ಆಚರಿಸಿದಾಗ ಅವಳ ಕುಟುಂಬಕ್ಕೆ ಐಶ್ವರ್ಯ, ಆರೋಗ್ಯ, ಸಂತೋಷ ದೊರೆಯಿತು. ಇದರಿಂದ ಪ್ರೇರಿತವಾಗಿ ಇಡೀ ಸಮಾಜ ಈ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸಿತು. ಇಂದಿಗೂ ಈ ಹಬ್ಬವನ್ನು ಬಹಳ ಭಕ್ತಿಯಿಂದ ಹೆಂಗಸರು ಆಚರಿಸುತ್ತಿದ್ದಾರೆ. ಇದು ದೇವಿಗೆ ಭಕ್ತಿ ಸಲ್ಲಿಸುವುದನ್ನು ಮಾತ್ರವಲ್ಲದೆ, ಸ್ತ್ರೀ ಶಕ್ತಿ ಮತ್ತು ಧಾರ್ಮಿಕ ಆಚರಣೆಗಳ ಜೀವಂತವಾದ ರೂಪವಾಗಿದೆ. ಪೂಜೆಗೆ ಬೇಕಾಗುವ ತಯಾರಿ. ಪೂಜೆಗೆ ಬೇಕಾಗುವ ವಸ್ತುಗಳು: ಕಳಶ, ಪಿಂಡಾಳು, ಬೆಳ್ಳಿನ ಅಥವಾ ಲೋಹದ ಪಾತ್ರೆ. ತಂಬಿತ ತಾಂಬೂಲ, ಬೇಳೆ, ಅಕ್ಕಿ, ಎಳ್ಳು. ತಾಜಾ ಹೂವುಗಳು, ಮಲ್ಲಿಗೆ, ಕದಂಬ, ಗುಲಾಬಿ. ಹೊಸ ಬಟ್ಟೆ, ದೇವಿಗೆ ಸೀರೆ ಅಥವಾ ಶರೀರವಸ್ತ್ರ.
ದೇವಿಯ ಮುಖವಾಡ, ಮಾವಿನ ಎಲೆ, ಅರ್ಸೆ, ಅರಿಶಿಣ, ಕುಂಕುಮ, ಚಂದನ. ಹಣ್ಣು ಹಂಪಲು, ದ್ರಾಕ್ಷಿ, ಮಾವು, ಸೇಬು, ಏಲಕ್ಕಿ. ಪ್ರಸಾದಕ್ಕಾಗಿ ಅಗತ್ಯವಿರುವ ಪದಾರ್ಥಗಳು: ಹೆಸರುಬೇಳೆ, ಜಗ್ಫಲ, ಸಕ್ಕರೆ, ಅವಲಕ್ಕಿ. ಧೂಪ, ದೀಪ, ಆರತಿ ತಟ್ಟೆ.